ಇನ್ನೇನು ಆಷಾಢ ಮಾಸ ಅಂತಕ್ಕಂಥದ್ದು ಶುರುವಾಗಿದೆ. ತುಂಬಾ ಗಾಳಿ ಹಾಗೂ ಮಳೆಯ ಒಂದು ಪ್ರಭಾವ ಅಂತಕ್ಕಂಥದ್ದು ಹೆಚ್ಚಾಗಿದೆ. ತಂಪಾದ ವಾತಾವರಣ, ಎಲ್ಲರೂ ಬೇಸಿಗೆಯಿಂದ ಮುಕ್ತಿಯನ್ನು ಪಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. Hope you are like the environment. ಅಂದಹಾಗೆ ನಮ್ಮ ವಿಡಿಯೋಗಳು ಒಂದು ಚೂರು ತಡ ಆಯಿತು, ಯಾಕೆ ಅಂತ ನಿಮಗೆ ಮುಂದೆ ರೀಸನ್ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಬೈ the by, ನಾನು ಈ ಒಂದು ವಿಡಿಯೋಲಿ ನಿಮ್ಮ ಹತ್ರ ತುಂಬಾ ಯೂಸ್ಫುಲ್ ಆ್ಯಂಡ್ ಇಂಪಾರ್ಟೆಂಟ್ ವಿಷಯವನ್ನು, ನಾನು ನನ್ನ ಜೀವನದಲ್ಲಿ ಕಲಿತಂತಹ ಕೆಲವೊಂದು ಅಂಶಗಳು ನಿಮಗೂ ಯೂಸ್ ಆಗೋ ರೀತಿಯಲ್ಲಿ ಈ ವಿಡಿಯೋನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋಲ್ಲಿ ನಾನು ಡಿಸ್ಕಸ್ ಮಾಡಿರ್ತಕ್ಕಂಥ ಅಂಶಗಳು ನಿಮಗೂ ಸಹ ರಿಲೇಟ್ ಆಗೋ ರೀತಿಯಲ್ಲಿ ಮಾಡಿರ್ತಕ್ಕಂಥದ್ದು. ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಿಮ್ಮ ವ್ಯಾಲ್ಯೂಯಬಲ್ ಫೀಡ್ಬ್ಯಾಕನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗಾದರೆ ಬನ್ನಿ, ನಾನು ನನ್ನ ಥರ್ಟೀಸಲ್ಲಿ ಕಲಿತಂತಹ major and main important useful ಅಂಶಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಿಮಗೂ ಸಹ ಇದರ ಒಂದು ಉಪಯೋಗ ತುಂಬಾ ಇದೆ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ತೀರಲ್ವಾ? ನನ್ನ ಥರ್ಟೀಸಲ್ಲಿ ನಾನು ಕಲಿತಂತಹ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂತಂದರೆ, ಅಥವಾ ಅಂಶ ಯಾವುದು ಅಂದರೆ, ಮೊದಲು ನಮ್ಮ ಸಮಯಕ್ಕೆ ಮತ್ತು ಎನರ್ಜಿಗೆ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತೆ. Value your time and energy. ಯಾಕೆ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ನಾನು ಈ ಮುಂಚೆ ಯಾವುದೇ ವಿಷಯ ಆಗಿರ್ಬೋದು ಅಥವಾ ಯಾವುದೇ ವ್ಯಕ್ತಿ ನನ್ನನ್ನು ಇಗ್ನೋರ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದಲ್ಲಿ ಅಥವಾ ಮಿಸ್ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾದರೆ ಸಹಿಸ್ಲಿಕ್ಕಾಗ್ತಾ ಇರಲಿಲ್ಲ. ನನ್ನನ್ನು ಯಾರಾದರೂ ತಪ್ಪಾಗಿ ಅಂದ್ಕೊಂಡಿದ್ದಾರೆ ಅಂತಂದರೆ ತುಂಬಾ ಫೀಲ್ ಆಗ್ತಾಯಿದ್ದೆ. ಸೊ ಈ ಒಂದು ನಿಟ್ಟಿನಲ್ಲಿ ಸಂಬಂಧಗಳನ್ನು ಉಳಿಸ್ಕೊಳ್ಳಿಕ್ಕೆ ನಾನು ನನ್ನ ಒಂದು ವ್ಯಾಲ್ಯೂಯಬಲ್ ಟೈಮ್ನ ಆಗಿರ್ಬೋದು, ಎನರ್ಜಿನ ಆಗಿರ್ಬೋದು ತುಂಬಾ ವೇಸ್ಟ್ ಮಾಡ್ತಾಯಿದ್ದೆ ಅನಿಸುತ್ತೆ. ಯಾಕಂತಂದರೆ ಅವ್ರಿಗೆ ನಾವು ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ, ನಾನು ಯಾಕೆ ಆಗಿದ್ದೆ ಅಥವಾ ನನ್ನನ್ನು ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿರೋದಕ್ಕೆ ಕಾರಣ ಹಿಂಗಿರ್ಬೋದು, ನೀವು ನನ್ನನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರೋದಕ್ಕೆ ಇದು ರೀಸನ್ನ ಅಂತ ನಾವು ಅವ್ರನ್ನ ಪ್ರಶ್ನೆಗಳು ಅಥವಾ ಉತ್ತರಗಳನ್ನು ಕೇಳೋದ್ರ ಮೂಲಕ ಟೈಮನ್ನು ವೇಸ್ಟ್ ಮಾಡ್ತಾ ಇದ್ದೆ ಅಂತ ನನಗನ್ಸುತ್ತೆ. ನಿಮ್ಮ ಒಂದು ಜೀವನದಲ್ಲೂ ಹೀಗೆ ಆಗಿದೆಯಾ? ಆ್ಯಂಡ್ ನಮ್ಮನ್ನು ಅರ್ಥ ಮಾಡ್ಕೊಂಡವರು ನಮ್ಮ ಜೊತೆ ಯಾವಾಗಲೂ ಇದ್ದೇ ಇರ್ತಾರೆ, ನಮ್ಮನ್ನು ಹೇಗಿದ್ದರೂ ಆ್ಯಕ್ಸೆಪ್ಟ್ ಮಾಡ್ಕೋತಾರೆ ಅನ್ನೋದನ್ನು ನಾನು ಈ ಒಂದು ತರ್ಟೀಸ್ ಏಜಲ್ಲಿ ನಾನು ನಂಬಿದೆ. ಆ್ಯಂಡ್ ನಮ್ಮ ನಾವಂದರೆ ಇಷ್ಟ ಆಗದೆ ಇರೋರಾಗಿರ್ಬೋದು ಅಥವಾ ನಮ್ಮನ್ನು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋರಾಗಿರ್ಬೋದು, ನಮ್ಮಿಂದ ದೂರ ಇರ್ತಾರೆ, ನಮ್ಮನ್ನು ದೂರ್ತಾನೆ ಇರ್ತಾರೆ ಅಂತ ನಾನು ಅರ್ಥ ಮಾಡಿಕೊಂಡೆ. ಹಾಗಾಗಿ ನಾನು ನನ್ನ ಸಮಯವನ್ನು ಅನಾವಶ್ಯಕವಾಗಿ ಅಥವಾ ವಿಷಯಗಳನ್ನು ಅನಾವಶ್ಯಕವಾಗಿ ಯಾರ ಹತ್ರನೇ ಆಗಲಿ ಚರ್ಚೆ ಮಾಡೋದನ್ನು ನಿಲ್ಲಿಸೇ ಬಿಟ್ಟಿದ್ದೀನಿ. ಆ್ಯಂಡ್ ಅದ್ರ ಬಗ್ಗೆ ಯೋಚನೆ ಸಹ ಮಾಡೋದಿಲ್ಲ ಮಾಡೋದನ್ನು ಬಿಟ್ಬಿಟ್ಟಿದ್ದೀನಿ. ಆ್ಯಂಡ್ ಅದ್ರ ಬಗ್ಗೆ ಯೋಚನೆ ಸಹ ಮಾಡೋದಿಲ್ಲ. ಯಾಕಂತಂದರೆ ಇವೆಲ್ಲನೂ ವ್ಯರ್ಥ ಅಂತ ಅನಿಸುತ್ತೆ. ಈ ರೀತಿ ಮಾಡೋದ್ರಿಂದ ಕಂಪ್ಲೀಟ್ಲಿ ನಮ್ಮನ್ನು ನಾವು ಬಿಟ್ಕೊಟ್ಬಿಟ್ಟಿದ್ದೀವೇನೋ ಅಂತ ಒಂದು ಫೀಲ್ ಬಂದ್ಬಿಡುತ್ತೆ. ನಮ್ಮ ಬಗ್ಗೆ ನಮಗೆ ಆತ್ಮವಿಶ್ವಾಸ ಅಂತಕ್ಕಂಥದ್ದೇ ಇರೋದಿಲ್ಲ. ಸೊ ಹಾಗಾಗಿ ಒಬ್ರಿಗೆ ಎಕ್ಸ್ಪ್ಲೈನ್ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ನಮಗೆ ಬರೋದು ಬೇಡ. ಸೊ ನಾವು ಹೇಗಿದ್ದೀವೋ ಹಾಗೇ ಇರೋಣ, ತಪ್ಪಾದರೆ ಕ್ಷಮೆ ಕೇಳಿ ಮುಂದುವರಿಯೋಣ ಅಂತ ನಾನು ಫಿಕ್ಸ್ ಆಗಿ, ಇನ್ ಕೇಸ್ ಕ್ಷಮೆ ಕೇಳಿದ್ರೂ ಅವರು ನಮ್ಮನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂದರೆ let them go ಅಂತ ನಾನು ಫಿಕ್ಸ್ ಆಗಿದ್ದೀನಿ. ನನ್ನ ಒಂದು ಥರ್ಟೀಸಲ್ಲಿ ನಾನು ಕಲಿತಂತಹ ವೆರಿ ಇಂಪಾರ್ಟೆಂಟ್ ಅಂಶ ಅಂತಂದರೆ ನನ್ನ ಟೈಮ್ ಮತ್ತು ಎನರ್ಜಿನ ಸೇವ್ ಮಾಡ್ಕೊಳ್ತಕ್ಕಂಥದ್ದು. ಹಾಗೆ ಎರಡನೇ ಅಂಶ ಏನು ಅಂತಂದರೆ, ಜೀವನದಲ್ಲಿ ಯಾವುದೇ ಒಂದು ಸಂಶಯ ಅಥವಾ ಮುಜುಗರ ಇಲ್ಲದೇ ನೀವು ನೋ, ಎನ್ ಓ ನೋ ಅನ್ನೋದನ್ನು ಹೇಳಬೇಕಾಗತ್ತೆ. ಯಾಕೆ ಅಂತಂದರೆ ನೋ ಅಂತ ಹೇಳೋದನ್ನು ಅಭ್ಯಾಸ ಮಾಡ್ಕೊಂಡಿಲ್ಲ ಅಂತಂದರೆ ಕೆಲವೊಮ್ಮೆ ನಾವು ಇತರರಿಗೋಸ್ಕರ ಮಾಡೋ ತ್ಯಾಗ ಆಗಿರ್ಬೋದು ಅಥವಾ ಸಹಾಯ ಆಗಿರ್ಬೋದು ಯಾವುದೇ ವ್ಯಾಲ್ಯೂ ಇಲ್ಲದೆ ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಕೆಲವೊಮ್ಮೆ ನಾವು ಮಾಡುವಂತಹ ತ್ಯಾಗ ಆಗಿರ್ಬೋದು ಅಥವಾ ಸಹಾಯ ಆಗಿರ್ಬೋದು ಯಾವುದೇ ವ್ಯಾಲ್ಯೂ ಇಲ್ಲದೆ ಆಗೋಗುತ್ತೆ. ಸೊ ಹಾಗಾಗಿ ನೀವು ಎಷ್ಟೇ ಇತರರಿಗೋಸ್ಕರ ನಿಮ್ಮ ಹ್ಯಾಪಿನೆಸ್ಸನ್ನು ಸ್ಯಾಕ್ರಿಫೈಸ್ ಮಾಡಿಕೊಂಡು ಕೊನೆಗೆ ನಿಮಗೆ ಸಿಗುವಂತಹ ಅಮರ್ಯಾದೆ ಅಥವಾ ಅಗೌರವಗಳಿಂದ ನೀವು ನೊಂದ್ಕೊಂಡೇ ಇರೋದಾದರೆ ನಿಮ್ಮ ಜೀವನ ಹೀಗೆ ಇದ್ದೋಗುತ್ತೆ. ಸೊ ಹಾಗಾಗಿ ಸೊ ಹೀಗಿರುವಾಗ ನೀವು ಯಾಕೆ ಎಸ್ ಅನ್ನೋ ಒಂದು ಪದ ಹೇಳಿ ಕೊನೆಗೂ ಸಫರ್ ಆಗ್ತೀರಾ? ಅದೇನೋ ನೋ ಅನ್ನೋದನ್ನು ಫಸ್ಟೇ ಹೇಳಿಬಿಟ್ಟು ಕೆಟ್ಟವರಾಗೇ ಉಳ್ಕೊಂಡ್ರೆ ಬೆಸ್ಟ್ ಅಲ್ವಾ? ಸೊ ಈ ಒಂದು ಅಂಶ ಅಂತಕ್ಕಂಥದ್ದು ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಂಡಿದ್ದೀನಿ. ನನಗೆ ಇಷ್ಟ ಇಲ್ಲ ಅನ್ನೋದಾದರೆ ಯಾರಿಗೋಸ್ಕರನೂ ನಾನು ಎಸ್ ಅಂತ ಹೇಳಿ ಸಫರ್ ಆಗೋದಿಲ್ಲ. ನನಗೆ ನೋ ಅಂತ ಅನಿಸಿದ್ರೆ ನೋ ಅನ್ನೋ ಒಂದು ಒಂದು ಏನು ಅಭಿಪ್ರಾಯನೇ ನಾನು ವ್ಯಕ್ತಪಡಿಸ್ತೀನಿ. ಈ ಒಂದು ಕಲಿಯುಗದಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಜೀವನ ಅಂತಕ್ಕಂಥ ಒಂದು ಪ್ರಯಾಣದಲ್ಲಿ ನಮ್ಮವರನ್ನು ನಮ್ಮವರನ್ನೋರು ಯಾರೂ ಇರೋದಿಲ್ಲ, ಹಾಗೆ ನಮ್ಮೊಂದಿಗೆ ಇರೋರು ಸಹ ಕೊನೆಯವರೆಗೂ ನಮ್ಮ ಜೊತೆ ಇರೋದಿಲ್ಲ. ನಮಗೆ ನಾವೇ ಆಗಬೇಕಾಗುತ್ತೆ ಕೊನೆಗೆ. Yes, I mean it. ಅವರವರ ಪ್ರಯಾಣ ಮುಗಿದ ನಂತರ ಅವರು ಒಂದು ಪ್ರಯಾಣವನ್ನು ಮುಗಿಸ್ಕೊಂಡು ನಿರ್ಗಮಿಸ್ತಾ ಇರಬೇಕಾಗುತ್ತೆ. ಸೊ ಹೀಗಾಗಿ ಆದಷ್ಟು ಬೇಗ ನಾವು ಫ್ಯಾಕ್ಟ್ ಅಂತಕ್ಕಂಥದ್ದು ಅಥವಾ ಟ್ರೂತ್ ಅಂತಕ್ಕಂಥದ್ದನ್ನು ರಿಯಲೈಸ್ ಆಗಬೇಕಾಗತ್ತೆ.
ಸೊ ಹಾಗಾಗಿ ಈ ಒಂದು ಪಾಯಿಂಟ್, ಸೆಕೆಂಡ್ ಪಾಯಿಂಟ್ ಅಂತಕ್ಕಂಥದ್ದೇನಿದೆ, ನನಗೆ ತುಂಬಾ ಹೆಲ್ಪ್ಫುಲ್ ಆಯಿತು. ಈ ಮುಂಚೆ ಯಾರನ್ನಾದರೂ ನೋ ಅಂತ ಹೇಳಿದ್ರೆ, ಯಾರಿಗಾದ್ರೂ ನೋ ಅಂತ ಹೇಳಿದ್ರೆ ಎಲ್ಲಿ ಹರ್ಟ್ ಆಗ್ತಾರೋ, ಮತ್ತೆ ನನ್ನ ಜೊತೆ ಎಲ್ಲಿ ಈ ಮುಂಚೆ ಇರೋ ರೀತಿ ಹ್ಯಾಪಿಯಾಗಿ ಇರೋದಿಲ್ವೋ ಅನ್ನೋ ಒಂದು ಸಂಶಯ ಕಾಡ್ತಾಯಿತ್ತು. ಸೊ ಹಾಗಾಗಿ ನಾನು ಒಂಚೂರು ಸಫರ್ ಆದರೂ ಅವ್ರ ಜೊತೆ ನಾನು ಎಸ್ ಅಂತ ಹೇಳಿ ಅವ್ರನ್ನ ಹ್ಯಾಪಿಯಾಗಿ ಇಡ್ತಾಯಿದ್ದೆ. ಈ ಒಂದು ಥರ್ಟೀಸ್ ರೀಚ್ ಆದ ನಂತರ whatever the life I am leading ನಾವು, ಅದರಲ್ಲಿ ನಾನು ಹೆಚ್ಚು ಉಪಯೋಗಿಸುವಂಥ ಪದ ನೋನೇ ಆಗಿರುತ್ತೆ if I am not okay with it. ಮೂರನೇ ಪಾಯಿಂಟ್ ಬಂದು don't think about what others say. ನಮಗೆ ಯಾರು ಏನು ಯೋಚನೆ ಮಾಡ್ತಿದ್ದಾರೆ ನಮ್ಮ ಬಗ್ಗೆ ಅಥವಾ ಯಾರು ಏನು ಹೇಳ್ತಾರೆ ಅನ್ನೋದು ಮ್ಯಾಟರ್ ಆಗಬಾರ್ದು ಅನ್ನೋದೇ ನಾನು ಥರ್ಟೀಸಲ್ಲಿ ಕಲ್ತಿರೋಂತಹ ಒನ್ ಮೋರ್ ಇಂಪಾರ್ಟೆಂಟ್ ಪಾಯಿಂಟ್. ಯಾಕೆಂತಂದರೆ ನಾನು ಯಾವ ರೀತಿಯ ಪರ್ಸನ್ ಅಂತಂದರೆ, ನಾನು ತುಂಬಾ ಇಂಟ್ರೋವರ್ಟ್ ಆಗಿದ್ದೆ, ಯಾರನ್ನೂ ಸಹ ಹೆಚ್ಚಾಗಿ ಮಾತಾಡ್ತಿರ್ಲಿಲ್ಲ. ಅನ್ಲೆಸ್ ಅಂಟಿಲ್ ಅವರು ನನಗೆ ತುಂಬ ಕ್ಲೋಸ್ ಆಗಿದ್ದರೆ ಮಾತ್ರ ಅವ್ರ ಹತ್ರ ನಾನು ತುಂಬ ಓಪನ್ ಆಗಿರ್ತಾಯಿದ್ದೆ. ಎಸ್ಪೆಷಲಿ ನನ್ನ ಫ್ಯಾಮಿಲಿ ಮೆಂಬರ್ಸ್ ಆ್ಯಂಡ್ ಫ್ರೆಂಡ್ಸ್ ಆಗಿರ್ಬೋದು, ಅವರಿಗೆ ಮಾತ್ರ ನಾನೇನು ಅಂತಕ್ಕಂಥದ್ದು ಗೊತ್ತಿರ್ತಾಯಿತ್ತು. ಹೊಸ ಒಂದು ವ್ಯಕ್ತಿಗಳಾಗ್ಬೋದು ಅಥವಾ ಹೊಸ ಒಂದು ಪರಿಚಯಗಳಾಗ್ಬೋದು, ನನಗೆ ತುಂಬಾ ಒಂದು ರೀತಿ ಅನ್ಕಂಫರ್ಟಬಲ್ ಅನ್ನಿಸ್ತಾ ಇತ್ತು. ಸೊ ಹಾಗಾಗಿ ನಾನು ಇಂಟ್ರೋವರ್ಟ್ ಆಗಿ ಇರ್ತಾಯಿದ್ದೆ. ಯಾರಾದರೂ ಏನಾದರೂ ನನ್ನ ಬಗ್ಗೆ ಅಂದ್ಕೊಳ್ತಾ ಇದ್ದಾರೆ ಅನ್ನೋದಾದರೆ ನನಗೆ ತುಂಬಾ ಫೀಲ್ ಆಗ್ತಾಯಿತ್ತು. ಯಾರಾದರೂ ನಮ್ಮನ್ನು ಜಡ್ಜ್ ಮಾಡ್ತಾರೆ ಅಂತಂದರೆ ನನಗೆ ಆ ನೈಟ್ ನಿದ್ದೆನೇ ಬರ್ತಾ ಇರಲಿಲ್ಲ. ಸೊ ಯಾರಾದರೂ ಏನಾದರೂ ಅಂದ್ರೂ ಸಹ ನನಗೆ ಊಟ ತಿನ್ನಲಿಕ್ಕಾಗಲಿ ಅಥವಾ ನಿದ್ದೆ ಮಾಡೋಕ್ಕಾಗಲಿ ಮನಸ್ಸೇ ಬರ್ತಾ ಇರಲಿಲ್ಲ. ಜಾಸ್ತಿ ಇಂಥವರೇ ಇರೋದ್ರಿಂದ ಸಮಾಜದಲ್ಲಿ ನಾವು ಅಂಥವರು ನಮ್ಮ ಬಗ್ಗೆ ಏನು ಅಂದ್ಕೊಂಡ್ರು ಯಾಕೆ ತಲೆ ಕೆಡಿಸ್ಕೋಬೇಕು ಅನ್ನೋದು ಒಂದು ಮುಖ್ಯವಾದ ಅಂಶ ಅಂತಕ್ಕಂಥದ್ದೇನಿದೆ, ಅದನ್ನು ನಾನು ನನ್ನ ಜೀವನದಲ್ಲಿ ರಿಯಲೈಸ್ ಆಗಿರುವಂಥದ್ದು. ಯಾರೇನೇ ಅಂದ್ಕೊಳ್ಳಿ, ನಮ್ಮ ಜೀವನನ ಸಾಗಿಸ್ಬೇಕಾಗಿರುವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ನಾವು ನಮಗೆ ನಮ್ಮ ಆಪ್ತರಿಗೆ ಸರಿಯಾಗಿದ್ದೀವಾ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ನಮ್ಮನ್ನು ಯಾರೇ ಜಡ್ಜ್ ಮಾಡಲಿ, we know what we are and our family knows what we are. So ಹಾಗಾಗಿ ಹೆಚ್ಚಾಗಿ ಯಾರು ನಮ್ಮನ್ನು ಜಡ್ಜ್ ಮಾಡ್ತಾರೆ ಅಥವಾ ನಮ್ಮನ್ನು ಯಾರು ಏನೇ ಅಂದ್ಕೊಳ್ಳಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದನ್ನು ನಾನು ನನ್ನ ಥರ್ಟೀಸಲ್ಲಿ ಬಿಟ್ಟೇ ಬಿಟ್ಟಿದ್ದೀನಿ. So this is what I have learned. ನಾಲ್ಕನೇ ಅಂಶ ಅಥವಾ ನಾಲ್ಕನೇ ಪಾಯಿಂಟ್, ಕಂಪೇರಿಂಗ್ ವಿತ್ ಅದರ್ಸ್ ಅಂತಕ್ಕಂಥದ್ದು. ಅಂದರೆ ಇನ್ನೊಬ್ಬರ ಜೊತೆಗೆ ನಮ್ಮನ್ನು ನಾವು ಯಾವತ್ತೇ ಆಗಲಿ ಕಂಪೇರ್ ಮಾಡ್ಕೋಬಾರ್ದು. ಈ ಒಂದು ಅಂಶದ ಬಗ್ಗೆ ನಾನು ಕೆಲವೊಂದು ವೀಡಿಯೋಸಲ್ಲಿ ಈ ಮುಂಚೆನೇ ಮಾತಾಡಿದ್ದೀನಿ. ನೀವು ಈ ಮುಂಚೆ ನಮ್ಮ ಚಾನಲ್ನ ವಿಸಿಟ್ ಮಾಡಿ ಕೆಲವೊಂದು ವೀಡಿಯೋಸನ್ನು ಗಮನಿಸ್ಬೋದು. ಅದರಲ್ಲಿ ನಾನು ಯಾರ ಜೊತೆನಾದರೂ ಕಂಪೇರ್ ಮಾಡಿಕೊಂಡ್ರೆ ಏನೆಲ್ಲ ನಮಗೆ ಆಗುತ್ತೆ, ಏನೆಲ್ಲ ಅನಿಸುತ್ತೆ, ಯಾಕೆ ಮಾಡ್ಕೋಬಾರ್ದು ಅನ್ನೋದ್ರ ಬಗ್ಗೆನೂ ನಾನು ಈ ಮುಂಚೆ ಡಿಸ್ಕಸ್ ಮಾಡಾಗಿದೆ. ಆದ್ರೂ ಈ ಥರ್ಟೀಸಲ್ಲಿ ನಾನು ಕಲಿತಂಥ ಅಂಶಗಳಲ್ಲಿ ಕಂಪೇರಿಂಗ್ ವಿತ್ ಅದರ್ಸ್ ಅಂತಕ್ಕಂಥದ್ದು ನಾನು ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ ಅನ್ನೋದನ್ನು ಕಲ್ತಿದ್ದೀನಿ. ಸೊ ನಮ್ಮ ಜೀವನದಲ್ಲಿ ನಮಗೆ ಗೊತ್ತಿಲ್ಲದೇ ಅನೇಕವಾದಂತಹ ಆಯಾಮಗಳನ್ನು ನಾವು ದಾಟ್ತಾ ಬರಬೇಕಾಗುತ್ತೆ. ಅದರಲ್ಲಿ ನಾವು ಹುಟ್ಟಿನಿಂದ ಹಿಡಿದು ಸಾವಿನವರೆಗೂ ಅನೇಕ ಒಂದು ಹಂತಗಳನ್ನು ದಾಟಬೇಕಾಗುತ್ತೆ. ಮೇಯ್ನ್ ಹಂತಗಳಲ್ಲಿ ನಾವೇನು ಮಾಡ್ತೀವಿ, ತುಂಬಾ ಇಂಪಾರ್ಟೆಂಟ್ ಆದಂಥ ಸ್ಟೇಜಸ್ಸಲ್ಲಿ ನಮ್ಮನ್ನು ಇನ್ನೊಬ್ಬರು ಕಂಪೇರ್ ಮಾಡಿಕೊಂಡು ಕುಗ್ಗೋದನ್ನು ಜಾಸ್ತಿ ಅಭ್ಯಾಸ ಮಾಡ್ಕೊಂಬಿಟ್ಟಿರ್ತೀವಿ.
ಇದರಿಂದ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಆಗ್ಬೋದು ಅಥವಾ ನಮ್ಮ ಕಾನ್ಫಿಡೆನ್ಸನ್ನು ಕಳ್ಕೊಳ್ಳುವಂಥದ್ದಾಗ್ಬೋದು ಆಗ್ತಾ ಇರುತ್ತೆ. ಸೊ ಹೀಗಾಗದೇ ಇರಲಿ ಅನ್ನೋದಾದರೆ ನಾವು ಕಂಪ್ಯಾರಿಸನ್ ಅಂತಕ್ಕಂಥದ್ದು ಆಪ್ಟಿಮಿಸ್ಟಿಕ್ ವೇನಲ್ಲಿ ತಗೊಂಡು ಹೋಗಬೇಕಾಗತ್ತೆ. I mean, ನಾವು ಒಳ್ಳೆಯದನ್ನು ಕಲಿಯುವಂಥದ್ದಾಗ್ಬೋದು ಅಥವಾ ಪಾಸಿಟಿವ್ ನೇಚರನ್ನು ಕಲೀಲಿಕ್ಕಾಗ್ಬೋದು ಈ ಒಂದು ಕಂಪ್ಯಾರಿಸನನ್ನು ಮಾಡ್ಕೋಬೇಕಾಗುತ್ತೆ ಅಷ್ಟೇ ಹೊರತು ಈ ಅಸೂಯೆ ಅಥವಾ ಈ ಕಲ್ಮಶ ಮನಸ್ಥಿತಿಗಳು ಇವೆಲ್ಲನೂ ನಮ್ಮ ಕಂಪ್ಯಾರಿಟಿವಿಟಿನ ತುಂಬಾ ಕೆಟ್ಟ ಹಂತಕ್ಕೆ ತಗೊಂಡು ಹೋಗುತ್ತೆ ಅಂತ ಹೇಳ್ಬೋದು.
ಇನ್ನು ಕೊನೆಯದಾಗಿ ಸೆಲ್ಫ್ ಪಿಟಿ ಅಂತಕ್ಕಂಥ ಅಂಶ ಅಥವಾ ಸ್ಯಾಡ್ನೆಸ್ ಅಂತಕ್ಕಂಥ ಅಂಶದಿಂದ ನಾನು ದೂರ ಇರಲಿಕ್ಕೆ ಸ್ಟಾರ್ಟ್ ಮಾಡಿರ್ತಕ್ಕಂಥದ್ದು ಥರ್ಟೀಸಲ್ಲೇ. ಸೊ ಯಾವುದೇ ಕಾರಣಕ್ಕಾಗಲಿ ನಿಮ್ಮ ಜೀವನದಲ್ಲಿ ಏನೇ ಆಗ್ತಾಯಿದೆ ಅಂತಂದರೆ ಮುಂದೆ ಒಳ್ಳೆಯದಾಗಲಿಕ್ಕೆ ಅಂತ ಭಾವಿಸಿ. ಯಾಕೆ ಅಂತಂದರೆ ನಿಮ್ಮನ್ನು ನೀವು ದೂಷಣೆ ಮಾಡ್ಕೊಳ್ಳೋದ್ರಿಂದ ಯಾವುದೇ ಒಂದು ಪ್ರಯೋಜನ ಇರೋದಿಲ್ಲ. ನಾನು ಅಷ್ಟೇ ಈ ಮುಂಚೆ ನನ್ನನ್ನು ನಾನು ತುಂಬಾ ದೂರ್ತಾ ಇದ್ದೆ. ಇದು ಇದೆಲ್ಲ ಆಗದೆ ಇದ್ದಿದ್ದರೆ ನಾವಿನ್ನೂ ಚೆನ್ನಾಗಿರ್ತಾ ಇದ್ವೇನೋ, ನಾನು ಇನ್ನೂ ಚೆನ್ನಾಗಿರ್ತಿದ್ನೇನೋ ಹೆಲ್ತ್ ವೈಸ್ ಅಂತ ತುಂಬಾ ಕೊರಗ್ತಾ ಇದ್ದೆ. ಬಟ್ ನಾನು ಈ ಒಂದು ಅಂಶವನ್ನು, ಈ ಒಂದು ಮಾತಿನ ಮಾತನ್ನು ಹಿಂದಕ್ಕೆ ತಗೊಳ್ತಾ ಇದ್ದೀನಿ. ಯಾಕೆಂದರೆ whatever happened is happened. ಅದಕ್ಕೋಸ್ಕರ ನಾವು ಥಿಂಕ್ ಮಾಡ್ತಾ ಅಥವಾ ಕೊರಗ್ತಾ ಇದ್ದರೆ ಮುಂದೆ ಆಗುವಂತಹ ಕೆಲಸಗಳಿಗೆ ಪ್ರಭಾವ ಬೀರುತ್ತೆ. ಅದರ ಒಂದು ನೆಗೆಟಿವ್ ಎಫೆಕ್ಟ್ ಅಂತಕ್ಕಂಥದ್ದು ಫ್ಯೂಚರ್ ಮೇಲೆ ಎಫೆಕ್ಟ್ ಆಗೋದ್ರಿಂದ ನಾನು ಆದಷ್ಟು ಹಿಂದೆ ಏನಾಗಿದೆ ಅದನ್ನು ಯೋಚನೆ ಮಾಡೋದನ್ನು ಕಡಿಮೆ ಮಾಡಿದ್ದೀನಿ ನನ್ನ ಥರ್ಟೀಸಲ್ಲಿ. ಆ್ಯಂಡ್ ನಾವೇನು ಇವತ್ತು ಡೆಡಿಕೇಟ್ ನಾವೇನು ಇವತ್ತು ಡೆಡಿಕೇಶನಿಂದ ವರ್ಕ್ ಮಾಡ್ತೀವಿ ಅದೇ ನಮ್ಮನ್ನು ಮುಂದೆ ಕಾಪಾಡುತ್ತೆ ಅನ್ನೋದನ್ನು ನನ್ನ ಥರ್ಟೀಸಲ್ಲಿ ನಾನು ಕಲ್ತಿದ್ದೀನಿ. ಸೊ ಹಾಗಾಗಿ ಈ ಯಾವತ್ತೇ ಆಗಲಿ ಸೆಲ್ಫ್ ಪಿಟಿಗೆ ಒಳಗಾಗೋದು ಅಥವಾ ಯಾವಾಗಲೂ ಸ್ಯಾಡಾಗಿರೋದು it's not good ಅಂತ ಅನಿಸುತ್ತೆ. ನಾನು ಇದರಿಂದ ಓವರ್ಕಮ್ ಆಗಲಿಕ್ಕೆ ನನ್ನನ್ನು ನಾನು ತುಂಬಾ ಮೋಲ್ಡ್ ಮಾಡ್ಕೋಬೇಕಾಯಿತು. ಯಾಕಂತಂದರೆ ಕೆಲವೊಂದು ಹೆಲ್ತ್ ಇಶ್ಯೂಸ್ ಅಂತ ಯಾಕೆ ಅಂತಂದರೆ ಕೆಲವೊಂದು ಹೆಲ್ತ್ ಇಶ್ಯೂಸ್ ಅಂತಕ್ಕಂಥದ್ದು ಮನುಷ್ಯನ ತೀರಾ ಕುಗ್ಗೋ ಕುಗ್ಗೋಗುವಂಥ ಪರಿಸ್ಥಿತಿಗೆ ಕೊಂಡೊಯ್ಯುತ್ತೆ. ಸೊ ಹಾಗಾಗಿ ನಮ್ಮ ಕೈಲೇನೂ ಇರೋದಿಲ್ಲ. ಆದಷ್ಟು ಒಳ್ಳೆಯ ಆಹಾರವನ್ನು ಸೇವಿಸಿ, ಒಳ್ಳೆಯ ಒಂದು ಎನ್ವಿರಾನ್ಮೆಂಟನ್ನು ನಿಮ್ಮ ಸುತ್ತು ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಆರೋಗ್ಯವಾಗಿರಿ, ಆದಷ್ಟು ನಿಮ್ಮ ಹೆಲ್ತ್ ಬಗ್ಗೆ ಕೇರ್ ತಗೊಳ್ಳಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡಿರ್ತಕ್ಕಂಥ ಅಂಶಗಳು ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ ಆ್ಯಂಡ್ ಯೂಸ್ಫುಲ್ ಅಂತ ನಿಮ್ಗೆ ಅನಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಫೇಸ್ ಮಾಡಿರ್ತಕ್ಕಂಥ ಈ ಒಂದು ಅಂಶಗಳೇನಿದೆ, ನಾನು ಲರ್ನ್ ಮಾಡಿರ್ತಕ್ಕಂಥ ಒಂದು ಅಂಶಗಳೇನಿದೆ, ಕಲ್ತಿರುವಂಥದ್ದು, ನೀವು ಸಹ ನಿಮ್ಮ ಜೀವನದಲ್ಲಿ ಕಲ್ತಿದ್ರೆ ಅಥವಾ ಫೇಸ್ ಮಾಡಿದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಥವಾ ಒಂದು ಲೈಕ್ ಮುಖಾಂತರನೂ ತಿಳಿಸ್ಬೋದು. ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂತ ಅನಿಸುತ್ತೆ. ನನ್ನ ಥರ್ಟೀಸಲ್ಲಿ ನಾನು ಕಲಿತಂತಹ ಅಂಶಗಳು ಇವಾಗಿತ್ತು. ನೀವು ಈ ಯಾವ ಒಂದು ಹೊಸ ಅಂಶವನ್ನು ಇವುಗಳನ್ನು ಹೊರತುಪಡಿಸಿ ಕಲ್ತಿದ್ದೀರಾ, ಅದರಿಂದ ನಿಮಗೆ ಬೆನಿಫಿಟ್ಸ್ ಏನಾಯಿತು ಅಥವಾ ಅದನ್ನೆಲ್ಲ ಶೇರ್ ಮಾಡಬೇಕು ಅನ್ನೋದಾದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅಥವಾ ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದ್ರ ಮುಖಾಂತರ ನಿಮ್ಮ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ, ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ತುಂಬಾ ಧನ್ಯವಾದಗಳು.